ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಧನುರ್ಮಾಸದ ಪೂಜೆಯ ವಿಧಾನ, ಮಹತ್ವ, ವ್ರತ, ಪ್ರಯೋಜನಗಳು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ. ನೋಡಿ, ಧನುರ್ಮಾಸ ಡಿಸೆಂಬರ್ 17, 2023ಕ್ಕೆ ಆರಂಭ ಆಗಿ ಜನವರಿ 14ಕ್ಕೆ ಮುಕ್ತಾಯ ಆಗುತ್ತೆ 2024ಕ್ಕೆ. ನೋಡಿ, ಧನುರ್ಮಾಸದಲ್ಲಿ ದೇವಾನುದೇವತೆಗಳು ಬ್ರಹ್ಮ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳ್ತಾರೆ ಅನ್ನುವ ನಂಬಿಕೆ ಇದೆ ಸಂಪ್ರದಾಯದ ಪ್ರಕಾರ. ಹಾಗಾಗಿ ಧನುರ್ಮಾಸದಲ್ಲಿ ಬಹಳ ವಿಶೇಷವಾಗಿ ಭಗವಾನ್ ವಿಷ್ಣುವಿಗೆ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸಲಾಗತ್ತೆ. ನೋಡಿ, ನೀವು ಒಂದು ದಿನ ಭಗವಾನ್ ವಿಷ್ಣುವಿಗೆ ಧನುರ್ಮಾಸದಲ್ಲಿ ಪೂಜೆ ಸಲ್ಲಿಸಿದ್ರೆ 1000 ವರ್ಷಗಳವರೆಗೆ ವಿಷ್ಣು ದೇವನನ್ನು ಪೂಜಿಸಿದ ಪುಣ್ಯ ಫಲವನ್ನು ಪ್ರಾಪ್ತಿ ಮಾಡ್ಕೋತೀರಾ. ನೋಡಿ, ಧನುರ್ಮಾಸಕ್ಕೆ ಅದರದ್ದೇ ಆದಂಥ ವಿಶೇಷವಾದಂತಹ ಮಾಸ ಯಾಕೆ ಅಂತ ಹೇಳಿದ್ರೆ, ಕೃಷ್ಣ ಹೇಳ್ತಾನೆ, ನಾನು ವರ್ಷದ ತಿಂಗಳಲ್ಲಿ ಮಾರ್ಗಶಿರ ಮಾಸದಲ್ಲಿ ಅಂದರೆ ಧನುರ್ಮಾಸದಲ್ಲಿ ಹೆಚ್ಚು ಪ್ರಕಟಗೊಳ್ತೇನೆ. ಋಷಿಗಳು ಈ ಮಾಸದಲ್ಲಿ ಬೇಗ ಎದ್ದು ಭಕ್ತಿ ಚಟುವಟಿಕೆಗಳಲ್ಲಿ ತೊಡ್ಕೋತಾರೆ. ಯಾಕೆ ಅಂತ ಹೇಳಿದ್ರೆ, ಧನುರ್ಮಾಸದಲ್ಲಿ ದೇವರುಗಳು ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಅಥವಾ ಬ್ರಾಹ್ಮಿ ಮುಹೂರ್ತ ಬಹಳ ಮಂಗಳಕರ, ಮಹಾವಿಷ್ಣುವಿಗೆ ವಿಶೇಷವಾದಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಧನುರ್ಮಾಸದ ಸಂದರ್ಭದಲ್ಲಿ ಚಳಿಯನ್ನು ಕೂಡ ಲೆಕ್ಕಿಸದೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಎದ್ದು ನಿತ್ಯ ಕರ್ಮಗಳನ್ನು ಮುಗಿಸಿ ಸ್ನಾನ ಮಾಡಿ ಒಳ್ಳೆಯ ಬಟ್ಟೆಯನ್ನು ಹಾಕ್ಕೊಂಡು ದೇವರ ಪೂಜೆಯನ್ನು ಮಾಡ್ತಾರೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ. ಯಾಕಂದರೆ ವಿಶೇಷವಾದಂತಹ ಫಲಗಳು ಪ್ರಾಪ್ತಿಯಾಗತ್ತೆ. ಗಮನದಲ್ಲಿಟ್ಕೊಳ್ಳಿ, ಮಹಾವಿಷ್ಣುವಿಗೆ ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಬೇಕು ಧನುರ್ಮಾಸದ ಸಮಯದಲ್ಲಿ. 1000 ವರ್ಷಗಳ ಕಾಲ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸಿದಂತೆ ನೀವು ಒಂದು ದಿನ ಭಗವಾನ್ ವಿಷ್ಣುವನನ್ನು ಪೂಜೆ ಮಾಡಿದ್ರೆ. ನೋಡಿ, ಧನುರ್ಮಾಸದ ದಿನ ಯಾವ ರೀತಿ ಇರಬೇಕು ನಮ್ಮ ಪೂಜೆಗಳು? ಬೆಳಗ್ಗೆ ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಎದ್ದೇಳಬೇಕು, ನಿತ್ಯ ಕರ್ಮಗಳನ್ನು ಮುಗಿಸ್ಕೋಬೇಕು, ಸ್ನಾನ ಮಾಡಬೇಕು, ಮಡಿ ಬಟ್ಟೆಯನ್ನು ಉಡಬೇಕು, ದೇವರನ್ನು ಧ್ಯಾನ ಮಾಡಬೇಕು. ಹೀಗಾದಾಗ 30 ದಿನಗಳವರೆಗೆ ಈ ವ್ರತವನ್ನು ಮಾಡಿ. ಆಗಲಿಲ್ವಾ, 21 ದಿನಗಳ ಕಾಲ ಈ ವ್ರತವನ್ನು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಈಡೇರುತ್ತೆ. ಮತ್ತೊಂದು ಕಡೆ ಧನುರ್ಮಾಸವನ್ನು ಪವಿತ್ರ ಅಂತಲೂ ಕೂಡ ಕರೀತಾರೆ, ಮಂಗಳಕರ. ಯಾಕೆ ನೋಡಿ, ಬ್ರಹ್ಮ ಮುಹೂರ್ತದ ಸಮಯ ಅಥವಾ ಮುಂಜಾನೆ ಸೂರ್ಯೋದಯಕ್ಕೆ ಮುಂಚೆ ದೇವರಿಗೆ ಸಲ್ಲಿಸುವಂಥ ಯಾವುದೇ ಪ್ರಾರ್ಥನೆ ಹೆಚ್ಚಿನ ಪುಣ್ಯವನ್ನು ಕೊಡುತ್ತೆ, ಹಿಂದೂ ಸಂಪ್ರದಾಯದ ನಂಬಿಕೆ. ಹಾಗಾಗಿ ಈ ಸಮಯವನ್ನು ಬ್ರಹ್ಮ ಮುಹೂರ್ತ ಅಂತ ಕರೆಯಲಾಗುತ್ತೆ. ಅಂದರೆ ಈ ಸಮಯ ಭಕ್ತನಿಗೆ ತನ್ನ ಭಕ್ತಿಯನ್ನು ದೇವರ ಮೇಲೆ ಕೇಂದ್ರೀಕರಿಸೋದಕ್ಕೆ, ಭಗವಂತನಿಗೆ ಹತ್ತಿರವಾಗೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಧನುರ್ಮಾಸ ಬಹಳಷ್ಟು ಪ್ರಾಶಸ್ತ್ಯ. ಇನ್ನೊಮ್ಮೆ ಪೂಜೆಯ ವಿಧಾನ ತಿಳಿಸ್ಕೊಡ್ತೀನಿ ನೋಡಿ. ಸೂರ್ಯೋದಯಕ್ಕೆ ಮೊದಲು ಎದ್ದು ಸ್ನಾನ ಮಾಡಿ, ಸೂರ್ಯೋದಯಕ್ಕೆ ಅರ್ಧ ಗಂಟೆ ಮೊದಲು ಪೂಜೆ ಮಾಡಿ, ಬ್ರಹ್ಮ ಮುಹೂರ್ತದ ಪೂಜೆ ಅಂತ ಕರೀತಾರೆ. ನೋಡಿ, ಈ ದಿನಗಳಲ್ಲಿ ಒಂದು ರೀತಿಯಲ್ಲಿ ಭಗವಾನ್ ವಿಷ್ಣುವಿನ ಶ್ಲೋಕ ಸುಪ್ರಭಾತಗಳನ್ನು ಕೇಳಬೇಡಿ, ಭಗವಾನ್ ವಿಷ್ಣುವಿನ ಶ್ಲೋಕಗಳನ್ನು ಹೆಚ್ಚಾಗಿ ಕೇಳಿ, ಖಂಡಿತ ಒಳ್ಳೆಯ ರಿಸಲ್ಟ್ ಸಿಗತ್ತೆ. ಅದರ ಜೊತೆಗೆ ಈ ದಿನಗಳಲ್ಲಿ ಧನುರ್ಮಾಸದ ಸಂದರ್ಭದಲ್ಲಿ ಬಡವರಿಗೆ, ಬ್ರಾಹ್ಮಣರಿಗೆ ಕೈಲಾದಷ್ಟು ದಾನವನ್ನು ಮಾಡಿ, ವಿಷ್ಣುವಿನ ಆರಾಧನೆ ಮಾಡಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ನೋಡಿ, 1000 ವರ್ಷಗಳ ಪೂಜೆಗೆ ಸಮಾನ. ಈ ತಿಂಗಳು ಪೂರ್ತಿ ವೆಂಕಟೇಶ್ವರನ ಸ್ತೋತ್ರಗಳನ್ನು ಪಠಿಸಿ, ಖಂಡಿತ ಒಳ್ಳೆಯ ರಿಸಲ್ಟನ್ನು ಕಾಣ್ತೀರಾ. ಮತ್ತೊಂದು ಕಡೆ ವೆಂಕಟೇಶ್ವರನ ದೇವಾಲಯಗಳಲ್ಲಿ ಆಚರಣೆಗಳಾಗತ್ತೆ, ಅಲ್ಲಿ ಹೋಗಿ ನೀವು ಆ ಒಂದು ಆಚರಣೆಗಳಲ್ಲಿ ಪಾಲ್ಗೊಳ್ಳಿ. ವೆಂಕಟೇಶ್ವರನಿಗೆ ಭಕ್ತಿಯಿಂದ ಪ್ರಾರ್ಥನೆಯನ್ನು ಸಲ್ಲಿಸಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ನೋಡಿ, ಧನುರ್ಮಾಸವನ್ನು ವಿಶೇಷವಾಗಿ ಮಹಿಳೆಯರು ಆಚರಿಸ್ತಾರೆ. ಅದರಲ್ಲೂ ಪ್ರಮುಖ ವ್ರತಗಳನ್ನು ಕೈಗೊಳ್ತಾರೆ. ಅವಿವಾಹಿತ ಮಹಿಳೆಯರು ಆಚರಿಸ್ತಾರೆ. ಅಂದರೆ ಬೇಗ ನಮಗೆ ಮದುವೆಯಾಗಲಿ, ಮಕ್ಕಳಾಗದೇ ಇದ್ದಂಥವರು ಮಕ್ಕಳಾಗಲಿ ಅಂತಲೂ ಕೂಡ ಆಚರಿಸ್ತಾರೆ. ಹಾಗಾಗಿ ಮಹಿಳೆಯರಿಗೆ ಉತ್ತಮವಾದಂತಹ ಫಲಗಳು ಸಿಗುತ್ತೆ, ಉತ್ತಮವಾಗಿ ಪತಿ ಸಿಗ್ತಾನೆ, ಅದರ ಜೊತೆಗೆ ಮಕ್ಕಳಾಗದೇ ಇದ್ದಂಥವರಿಗೆ ಸಂತಾನ ಭಾಗ್ಯ ಸಿಗುತ್ತೆ. ಪ್ರತಿಯೊಂದು ಕೂಡ ಧನುರ್ಮಾಸದ ಪ್ರಯೋಜನಗಳು. ಹಾಗಾಗಿ ಅತ್ಯಂತ ಭಕ್ತಿ ಭಾವದಿಂದ ಭಗವಾನ್ ವಿಷ್ಣುವನನ್ನು ಪೂಜೆ ಮಾಡಲಾಗುತ್ತೆ. ನಾನೀಗ ಹೇಳಿರುವಂತಹ ಪೂಜೆ ವಿಧಿವಿಧಾನಗಳನ್ನು ಪಾಲಿಸಿ, ಖಂಡಿತವಾಗ್ಲೂ ಕೂಡ ಭಗವಾನ್ ವಿಷ್ಣು ನಿಮ್ಮೆಲ್ಲರನ್ನ ಕೂಡ ಕಾಪಾಡ್ತಾನೆ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.